ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ನೇತೃತ್ವದಲ್ಲಿ ಪಕ್ಷದ ನಿಯೋಗ ಬೆಂಗಳೂರಿನ ಕಾಟನ್ ಪೇಟೆಯಲ್ಲಿರುವ ಹಸುವಿನ ಮಾಲೀಕ ಕರ್ಣನ ಮನೆಗೆ ಭೇಟಿ ನೀಡಿತು. ಈ ಸಂದರ್ಭದಲ್ಲಿ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ಸಂಸದ ಪಿಸಿ ಮೋಹನ್, ವಿಧಾನ ಪರಿಷತ್ ಸದಸ್ಯ ಎನ್ ರವಿಕುಮಾರ್ ಮತ್ತಿತರರು ಉಪಸ್ಥಿತರಿದ್ದರು. ಈ ವೇಳೆ ಮಕರ ಸಂಕ್ರಾಂತಿ ಪ್ರಯುಕ್ತ ಗೋಪೂಜೆ ನೆರವೇರಿಸಲಾಯಿತು.
ಯಾರೋ ಒಬ್ಬ ಬಡಪಾಯಿನ ಹಿಡ್ಕೊಂಬಂದು ಅವನೇ ಮಾಡಿದಾನೆ ಅಂತೇಳಿ ಬಿಂಬಿಸ್ತಕ್ಕಂಥ ಪ್ರಯತ್ನ
ಬಳಿಕ ಬಿವೈ ವಿಜಯೇಂದ್ರ, ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲು ಕೊಯ್ದ ದುರ್ಘಟನೆಯಿಂದ ಇಡೀ ದೇಶ ಆಘಾತಕ್ಕೊಳಗಾಗಿದೆ.
ಎಲ್ಲವೂ ಕೂಡ ಚರ್ಚೆ ನಡೀತಾ ಇದೆ.
ಇಂತಹ ಘಟನೆ ನಡೆದಿರುವುದು ಅಕ್ಷಮ್ಯ ಅಪರಾಧ.
ಆದರೆ ಕರ್ಣನನ್ನು ಕೂಡ
ಇದಕ್ಕೆ ಕಾರಣವಾದ ನಿಜವಾದ ಅಪರಾಧಿಗಳನ್ನು ಬಂಧಿಸಬೇಕು.
ನೆನೆಸ್ಕೋಬೇಕು. ಕರ್ಣನನ್ನ ಕುಟುಂಬದಲ್ಲಿ ಬಂದಿದ್ರು ಸಹ ಎಲ್ಲವನ್ನು ಕೂಡ ಧೈರ್ಯವಾಗಿ ಎದುರಿಸ್ತಾ ಇದ್ದಾನೆ.
ಅನ್ಯಾಯಕ್ಕೊಳಗಾದ ಹಸುಗಳ ಮಾಲೀಕನಿಗೆ ನ್ಯಾಯ ಒದಗಿಸಬೇಕು ಎಂದು ಆಗ್ರಹಿಸಿದರು.
ಹಾಗಾಗಿ ಸಂದರ್ಭ ಬಂದು ಅವನು ಭೇಟಿ ಮಾಡಿ ಅವನು ಕೂಡ ಧೈರ್ಯ ತುಂಬಿ ಇವತ್ತು ಹಬ್ಬದ ದಿನ, ಇವತ್ತು ಸಂಕ್ರಾಂತಿಯ ದಿನ ಗೋಪೂಜೆನ ಮಾಡಬೇಕು ಅಂತೇಳಿ ಇವತ್ತೆಲ್ಲರೂ ಬಂದು ನಾವು ಗೋಪೂಜೆನ ಕೂಡ ನಾವು ಮಾಡಿದ್ದೇವೆ.
ಆರ್ ಅಶೋಕ, ಹಸುವಿನ ಕೆಚ್ಚಲು ಕೊಯ್ದ ಪ್ರಕರಣದಿಂದ ಮಾಲೀಕ ಅತ್ಯಂತ ದುಃಖಿತನಾಗಿದ್ದು, ಹೈನುಗಾರಿಕೆಯಿಂದ ಜೀವನ ಸಾಗಿಸುತ್ತಿದ್ದರು.
ಕೃತ್ಯದ ಹಿಂದೆ ಇರೋ
ಘಟನೆಗೆ ಸಂಬಂಧಿಸಿದಂತೆ ಸೂಕ್ತ ತನಿಖೆಯಾಗಬೇಕು. ಈ ಸಂಬಂಧ ಪಕ್ಷದ ವತಿಯಿಂದ ರಾಜ್ಯಾದ್ಯಂತ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು. ಹಸು ಮಾಲೀಕರಿಗೆ ಪಕ್ಷದ ವತಿಯಿಂದ ಒಂದು ಲಕ್ಷ ರೂಪಾಯಿ ಪರಿಹಾರ ನೀಡಲಾಗಿದೆ. ತಪ್ಪಿತಸ್ಥರ ವಿರುದ್ಧ ಪೊಲೀಸರು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಸಿದ್ದರಾಮಯ್ಯನವರು ಈ ಧರ್ಮ ಯುದ್ಧಕ್ಕೆ ನಾವು ಚಾಲನೆಯನ್ನ ಕೊಟ್ಟಿದ್ದೀರಿ. ಇನ್ನು ಮುಂದೆ ಈ ಧರ್ಮ ಯುದ್ಧವನ್ನ ಮುಂದುವರ್ಸ್ಕೊಂಡು ಹೋಗ್ತೀರಿ. ಯಾವುದೇ ಈ ರೀತಿ ಗೋವುಗಳನ್ನ ಹತ್ಯೆ ಮಾಡುವಂಥದ್ದನ್ನ ನಾವು ಖಂಡಿಸ್ತೀರಿ.
ಯಾಕೆ ಅಂತ ಹೇಳಿದ್ರೆ ನಮಗೆ ಗೋಮಾತೆ ಅಂತ ಹೇಳಿದ್ರೆ ನಮ್ಮ ತಾಯಿಯ ಸಮಾನ.
ಪಿಸಿ ಮೋಹನ್, ಗೋವನ್ನು ತಾಯಿ ಸಮಾನವಾಗಿ ಗೌರವಿಸಲಾಗುತ್ತದೆ.
ಯಾಕೆ ಅಂತ ಹೇಳಿದ್ರೆ ಒಂದು ಸತಿ ಒಬ್ಬ ಯಾವ
ಅಂತಹ ಗೋವುಗಳಿಗೆ ಇಂತಹ ಕೃತ್ಯ ಎಸಗಿರುವುದು ಅತ್ಯಂತ ನೋವಿನ ಸಂಗತಿಯಾಗಿದೆ. ಇಂತಹ ದುರ್ಘಟನೆಗೆ ಕಾರಣರಾದ ಅಪರಾಧಿಗಳನ್ನು ಬಂಧಿಸುವವರೆಗೂ ರಾಜ್ಯದಲ್ಲಿ ಹೋರಾಟ ನಿಲ್ಲುವುದಿಲ್ಲ ಎಂದು ಹೇಳಿದರು.
ಹಸುವಿನ ಹಾಲು ಹಾಲು ಅಂತ ಹೇಳಿದ್ರೆ ಹಸು ಅಂತ ಹೇಳಿದ್ರೆ ನಮಗೆ ತಾಯಿ ಸಮಾನ. ಯಾವ ರೀತಿ ನಡ್ಕೊಂಡಿದ್ದೀವಿ ನಾವು ಹಸುಗಳು ಒಂದಲ್ಲ ಸಾವಿರ ಹಸುಗಳನ್ನ ಕೊಡಿಸ್ತೀವಿ. ನಮಗೆ ಬೇಕಾಗಿರುವಂಥದ್ದು ಆಗಿರುವಂಥ ಹಸುಗಳಿಗೆ ಇನ್ನು ಮುಂದಕ್ಕೆ ಆಗಬಾರ್ದು. ಇವಾಗ ಆಗಿರುವಂಥದ್ದಕ್ಕೆ ನಮಗೆ ಏನಕ್ಕೆ ಆಗಿದೆ, ಯಾರು ಬ ಈ ಕೃತ್ಯವನ್ನು ಎಸಗಿದಾರೋ ಅವ್ರನ್ನ ಬಂಧಿಸಬೇಕು, ತಕ್ಷಣವೇ ಬಂಧಿಸಬೇಕು.
ಸರ್, ಅವರು ಹಸು ತರ್ತಾರಂತ
ಹಸುವಿನ ಮಾಲೀಕ ಕರ್ಣ, ತಮಗೆ ಆಗಿರುವ ಅನ್ಯಾಯ ಮತ್ತೊಬ್ಬರಿಗೆ ಆಗಬಾರದು, ತಮಗೆ ನ್ಯಾಯ ಒದಗಿಸಬೇಕು ಎಂದು ಒತ್ತಾಯಿಸಿದರು.
ಚೆಕ್ ಮಾಡ್ತಾರಂತ ಕೇಳಿದ್ರು ಅಷ್ಟೇ. ಏ ಇನ್ನು ಅಲ್ಲಿಯರು ಬಂದೆ ಅಂತ ಹೇಳಿದ್ರು. ಅಲ್ಲೇ ಒಂದು ಅರ್ಧ ಗಂಟೆನೇ ಕಾಯ್ತಾ ಇದ್ದೀವಿ. ಮುಂದೆ ಒಂದು ಮೆಟಾಡೋರ್ ಬಂತು. ಏ ಸಾಹೇಬ್ರು ಬರ್ತಾರೆ, ಮುಂದೆ ತೆಗೆಯ ಗಾಡಿ ಅಂತ ಹೇಳ್ದೆ. ಓ ನಿನಗೆ ಹಸ ತಗೊಂಬರ್ತಾ ಇರೋದಯ್ಯ ಅಂತ. ನನಗೆ ಐದು ನಿಮಿಷ ನನ್ನ ಕೈಯಲ್ಲಿ ಏನು ಮಾತಾಡೋಕ್ಕಾಗಿಲ್ಲ. ಏನಪ್ಪ ಇದು ಚಕ್ಕಂದ ಶೇಕ್ ಕೊಟ್ಬಿಟ್ರು ನಮಗೆ ಅಂತ.